ನಗರದಲ್ಲಿ ಕೃಷಿಕ ಸಮಾಜದ ನೂತನ ಕಾರ್ಯಕಾರಿ ಸಮಿತಿ ಸದಸ್ಯರ ಮೊದಲ ಸಭೆ, ಮುಂಗಾರು ಸಿದ್ಧತೆ, ನಿವೇಶನ ಹಂಚಿಕೆ ಕುರಿತು ಚರ್ಚೆ. ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ಸಿದ್ದರಾಮಪ್ಪ ದಂಗಾಪುರ್ ಅವರ ಅಧ್ಯಕ್ಷತೆಯಲ್ಲಿ ನೂತನ ಕಾರ್ಯಕಾರಿ ಸಮಿತಿ ಸದಸ್ಯರ ಪ್ರಥಮ ಸಭೆ ನಗರದ ಹಳೆ ಜಿಲ್ಲಾ ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಕರೆಯಲಾಗಿತ್ತು. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಹಾಗೂ ಸಿದ್ದರಾಮಪ್ಪ ದಂಗಾಪುರ್ ಅವರು ಜಂಟಿಯಾಗಿ ಸಭೆಗೆ ಚಾಲನೆ ನೀಡಿದರು. ಸರ್ಕಾರದಿಂದ ಜಿಲ್ಲಾ ಕೃಷಿಕ ಸಮಾಜದ ನಿವೇಶನ ಹಂಚಿಕೆ, ಕಟ್ಟಡ ನಿರ್ಮಾಣ ಕುರಿತು ಚರ್ಚೆ ಮಾಡಲಾಯಿತು. ಬಳಿಕ ಜಂಟಿ ಕೃಷಿ ನಿರ್ದೇಶಕ ಸಮದ್ ಪಟೇಲ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಪೂರ್ವ ಸಿದ್ಧತೆ ಕುರಿತು ಕೃಷಿ ಇಲಾಖೆಯ ಕೈಗೊಂಡಿರುವ ಕ್ರಮದ ಬಗ್ಗೆ ವಿವರಿಸಿದರು. ಇದೇ ವೇಳೆ ಕೃಷಿ ವಿಚಾರವಾಗಿ ಸಮಗ್ರ ಚರ್ಚೆಗಳು ನಡೆದವು. ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾದ ಸಭೆ ನಾಲ್ಕು ಗಂಟೆ ಆದರೂ ಮುಂದುವರೆದಿತ್ತು.
ಕಮಲ್ ಪಟೇಲ್ ಎಲ್ಲ ನಮ್ಗೆ ಆರ್ನೂರ ಐವತ್ತಾರು ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಇನ್ಸೂರೆನ್ಸ್ ಮಂಜೂರಾಗಿದೆ. ಅದರಲ್ಲಿ ಒಂದೂರ ತೊಂಬತ್ತೆಂಟು ಕೋಟಿ ಬಿಡುಗಡೆ ಆಗಿ ನಾನು ಸಣ್ಣ ಪ್ರಕಾಶ್ ಅವರಿಗೆ ಮಾತಾಡಿ, ಅವರು ಪ್ರಿಯಾಂಕ್ ಅವರು ಇರಲಿಲ್ಲ. ನಾವು ಅವರು ಸೇರಿ ಈ ಭಾಗದ ಒಂದು ಅಭಿವೃದ್ಧಿಗೆ ಏನಪ್ಪ ಅಂದ್ರೆ ಆ, ಕೇಳ್ತೀವಿ ಸಿ ಎಂ ಜೊತೆಗೆ ಅಂತ ಹೇಳಿದ್ದಾರೆ. ಮತ್ತೆ ಬುಧವಾರ ದಿವಸ ನಾವೆಲ್ಲ ಸೇರ್ತೀವಿ. ಬುಧವಾರ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿ ಇದನ್ನ ಬಿಡುಗಡೆ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾರು ಇನ್ಸೂರೆನ್ಸ್.